ನಮ್ಮನ್ನು ಉದ್ಧಾರ ಮಾಡಿರ್ತಕ್ಕಂಥ ಒಬ್ಬ ಮಹಾತ್ಮ ಅಂತ ಹೇಳಿ ನಾವು ಹೇಳಿದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ. ತಿರುಗಾಡ್ಲಿಕ್ಕೆ ಒಂದು ವಾತಾವರಣ ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಎಷ್ಟು ಬಾರಿ ಹೊಗಳಿದ್ರು ಕೂಡ ಅದು ಕಡಿಮೆ ಅಂತಕ್ಕಂಥ ಸಂಕೇತ ಅಂದ್ರೆ ಈ ಎಲ್ಲ ಜಯಂತಿಗಳು ಹಂಗಾಗತ್ತ. ಅಂಬೇಡ್ಕರ್ ಜಯಂತಿ ಮಾಡೋದಾದ್ರೆ ದಲಿತರನ್ನೇ ಕೂಡುದು, ಬಸವಣ್ಣವರ ಜಯಂತಿಯನ್ನ ಮಾಡೋದಾದ್ರೆ ಲಿಂಗಾಯತರೇ ಕೂಡುದು, ಶಿವಾಜಿ ಜಯಂತಿ ಮಾಡೋದಾದ್ರೆ ಮರಾಠಿಗರೇ ಕೂಡುದು. ಹಿಂಗೆ ಎಷ್ಟು ಮಂದಿ ಅದಾರಲ್ಲ, ಇವರೆಲ್ಲರ ಜಯಂತಿಗಳನ್ನು ನಾವು ಇತ್ತೀಚಿನ ದಿನಮಾನದಲ್ಲಿ ಅವರಿಗೆ ಚೌಕಟ್ಟನ್ನ ನಾವು ಕೂಡಿಸ್ತಾ ಇದ್ವಿ. ಅವರನ್ನ ಚೌಕಟ್ಟು ಬಿಟ್ಟು ಹೊರಗಡೆ ಬಿಡ್ತಕ್ಕೆ ನಾವು ಅವಕಾಶ ಕೊಡ್ತಾ ಇದ್ವಿ. ಹಂಗಾಗಬಾರ್ದು. ಇವರೆಲ್ಲರೂ ನಮ್ಮ ದೇಶದ ಅಮೂಲ್ಯವಾಗಿರ್ತಕ್ಕಂಥ ರತ್ನಗಳು. ಇಂಥ ಅಮೂಲ್ಯವಾಗಿರ್ತಕ್ಕಂಥ ರತ್ನಗಳನ್ನು ನಾವು ಒಂದು ಕೋಮಿಗೆ, ಒಂದು ಜಾತಿಗೆ ಸೀಮಿತ ಮಾಡಿದ್ರೆ ಅದು ನಮ್ಮ ಯಾರಿಗೂ ಕೂಡ ಶೋಭೆ ತರ್ತಕ್ಕಂಥದ್ದಲ್ಲ. ಸಂವಿಧಾನ ಕೇವಲ ಒಂದು ಜಾತಿಗೆ, ಒಂದು ಕೋಮಿಗೆ ಆಗಿರ್ತಕ್ಕಂಥದ್ದಲ್ಲ. ಈ ಭೂಮಿ ಮೇಲೆ ಹುಟ್ಟಿರ್ತಕ್ಕಂಥ ಎಲ್ಲಾ ಜೀವಾತ್ಮಗಳಿಗೂ ಕೂಡ ನ್ಯಾಯವನ್ನ ಕೊಡ್ತಕ್ಕಂಥ ಸಂವಿಧಾನ ಎಲ್ಲಿದೆ ಅಂದ್ರೆ ಅದು ಕೇವಲ ಭಾರತ ದೇಶದಲ್ಲಿ, ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥದ್ದು. ಅದಕ್ಕೆ ನಾನೇನು ಕೇಳ್ಕೊಳ್ಳೋದಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯನ್ನ ನಾವು ಎಲ್ಲಾ ಸಮುದಾಯದವರು ಕೂಡ್ಕೊಂಡು ನಮ್ಮನ್ನು ಉದ್ಧಾರ ಮಾಡಿರ್ತಕ್ಕಂಥ ಒಬ್ಬ ಮಹಾತ್ಮ ಅಂತ ಹೇಳಿ ನಾವು ಹೇಳಿದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ. ನಮ್ಮೆಲ್ಲರೂ ಉದ್ಧಾರ ಮಾಡಿರ್ತಕ್ಕಂಥ ಮಹಾಪುರುಷ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅಂಥವರನ್ನ ನಾವು ಪ್ರತಿನಿತ್ಯ ಅವರ ಸ್ಮರಣೆಯನ್ನು ಮಾಡಿ ನಮಗೆ ತಲೆ ಎತ್ತಿ ಒಂದು ತಿರುಗಾಡ್ಲಿಕ್ಕೆ ಒಂದು ವಾತಾವರಣ ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಎಷ್ಟು ಬಾರಿ ಹೊಗಳಿದ್ರು ಕೂಡ ಅದು ಕಡಿಮೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಸಮಯ ಇವತ್ತು ಬಹಳ ಆಗಿದೆ. ಇನ್ನು ಸಾಯಂಕಾಲವೂ ಕೂಡ ಒಂದು
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.